ಏನ್ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಕೆ ಮೋಟರ್ಸ್ನವರು ಕಳೆದ ಮೂವತ್ತೆರಡು ವರ್ಷಗಳಿಂದ ಉರುಸ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಮುಸ್ಲಿಂ ಬಾಂಧವರು ಕೂಡ ಉರುಸ್ನ ಶುಭಾಶಯಗಳು. ಈ ಇವ್ರು ಏನು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ, ಆ ಒಂದು ಮುಖಾಂತರ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸಿದ್ದಾರೆ. ಹಾಗೂ ಆ ಸಮಾಜದ ಮುಖಂಡರುಗಳಿಗಾಗ್ಲಿ, ಆ ಸಮಾಜದ ಬಂಧು ಬಾಂಧವರು ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಳ್ಳೇದಾಗ್ಲಿ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ಮೂವತ್ತೆರಡನೇ ವರ್ಷದ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ.
ಇವತ್ತಿನ ಕಾರ್ಯಕ್ರಮ ನಮ್ಮ ಗುರುಗಳಾದ ಮೊಹಮ್ಮದ್ ಶೌಕತ್ ಅಲಿ ಶಾ ಅವರ ಶಿಷ್ಯ, ನಾನು ಪಟ್ಟ ಶಿಷ್ಯ. ಮೂವತ್ತೆರಡನೇ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇನೆ. ಮತ್ತು ನಮ್ಮ ಕ್ಷೇತ್ರದ ಜನ ಆಶೀರ್ವಾದ, ಮತ್ತು ಹಿರಿಯರು, ನಮ್ಮ ಗಾಡ್ ಫಾದರ್ ಆದ ಗೋಪಾಲಣ್ಣವರು, ಡಾಕ್ಟ್ರ್ ಸಾರು ಎಲ್ಲರೂ ನಮಗೆ ಒಳ್ಳೆಯ ಆಶೀರ್ವಾದ ಮಾಡಿದ್ದಾರೆ. ದೇವ್ರಿಗೆ ದೇವ್ರ ಹತ್ರ ನಾವು ಬೇಡೋದೇನೆಂದರೆ ಅವ್ರು ತುಂಬ ಒಳ್ಳೇದಾಗಲಿ.
ಜಿ ಕೆ ಮೋಟಾರ್ಸ್ ಮಾಲೀಕರಾದ ಗೌಸ್ಖಾನ್ ಅವರು ಇವತ್ತು ಉರ್ಸು ಹಬ್ಬದ ಆಚರಣೆ ಮಾಡಿದ್ದಾರೆ. ಸಾವಿರಾರು ಜನ ಸೇರಿದ್ದಾರೆ ಇವತ್ತು. ಇದೊಂದು ಹಬ್ಬದ ವಾತಾವರಣ ನಡೀತಾ ಇದೆ ಇವತ್ತು ನಮ್ಮ ನಂಜುಂಡೇಶ್ವರ ನಗರದಲ್ಲಿ. ಭಗವಂತ ಎಲ್ಲ ಮುಸ್ಲಿಂ ಬಾಂಧವರಿಗೂ ಮತ್ತು ಎಲ್ಲ ಬಾಂಧವರಿಗೂ ಈ ಭಗವಂತ ಒಳ್ಳೇದು ಮಾಡಲಿ ಮತ್ತೆ ಅವ್ರ ಕುಟುಂಬಕ್ಕೆ ಹೆಚ್ಚಿನ ಆಶೀರ್ವಾದ ಇರಲಿ ಅಂತ ನಾನು ಭಗವಂತನ ಕೇಳ್ಕೊಳ್ತೀನಿ.
ನಮಸ್ಕಾರ. ನಮ್ಮ ಏನು ಇದು ನಮ್ಮ ಮಹಾಲಕ್ಷ್ಮಿ ಕ್ಷೇತ್ರದ ಬಡಾವಣೆದ ward number forty four Marappanapalya Nanjundeshwara ಬಡಾವಣೆಯಲ್ಲಿ ಇವತ್ತೇನು ಇವತ್ತು ಉರುಸ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಜಿ ಕೆ ಮೋಟಾರ್ಸ್ ಅವರು. ಇವರು ಸುಮಾರು ಮೂವತ್ತೆರಡು ವರ್ಷದಿಂದ ಮಾ- ಮಾಡ್ತಾ ಬಂದಿದ್ದಾರೆ. ಇವ್ರ ಗುರುಗಳು ಇವರು ಗುರುಗಳಾದ ಶೌಕತ್ ಅಲಿ ಅಂತ ಹೇಳಿ ಅವ್ರ ಮೇಲೆ ಇವರು ಉರುಸು ಹಾಗೂ ಸಂದಲ್ ಮಾಡ್ತಾ ಇರ್ತಾರೆ. ಇವ್ರಿಗೆ ಇದು ಅವ್ರಿಗೆ ತುಂಬಾ ಅವತ್ತಿಂದ ಒಳ್ಳೇದಾಗಿದೆ. ಹಾಗಾಗಿ ಇದು ತುಂಬಾ ಇಷ್ಟಪಟ್ಟು ಅವರು ಇಡೀ ಫ್ಯಾಮಿಲಿ ಸೇರಿ ನೀವು ನೋಡ್ತಾ ಇದ್ದೀರಾ, ಕಾಣ್ಬೋತಾ ಇದ್ದೀರಾ, ತುಂಬಾ ಇಷ್ಟಪಟ್ಟು ಇದು ಮಾ- ಮಾಡ್ತಾರೆ. ಇವ್ರಿಗೆ ಒಳ್ಳೇದಾಗ್ಲಿ, ಮುಂದಿನ ದಿನಗಳು ಒಳ್ಳೇದಾಗ್ಲಿ ಅಂತ ನಾನು ಇದ್ರಲ್ಲಿ ಮ್, ಆಶಿಸ್ತೇನೆ.
ಈ ಒಂದು ಉರುಸ್ ಸಂದೋಲ್ ಕಾರ್ಯಕ್ರಮಕ್ಕೆ ಹಲವಾರು ವರ್ಷದಿಂದ ನಾನು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಸುಮಾರು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಇಲ್ಲಿ ಅನ್ನದಾನ, ಊಟದ ವ್ಯವಸ್ಥೆ ನಡೀತಾ ಇದೆ. ಒಂದು ಹಬ್ಬದ ರೀತಿಯಲ್ಲಿ ಒಂದು ಜಾತ್ರೆ ತರ ಈ ಕಾರ್ಯಕ್ರಮ ನಡೀತದೆ. ಎಲ್ಲಾ ಬಂದವರು ಸೇರಿ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ರಾಜ ರಾಜ ಜನಪ್ರತಿನಿಧಿಗಳು, ರಾಜಕಾರಣಿಗಳು ಎಲ್ಲರೂ ಈ ಕ್ಷೇತ್ರಕ್ಕೆ ಒಂದು ಒಳ್ಳೆ ಒಂದು ಹೆಸರಿದೆ. ಈ ಗೌಸ್ ಖಾನ್ ಅಂತ ಒಂದು ಏನಿದೆ ಒಂದು ಗ್ರೂಪ್, ಅವರ ಗ್ರೂಪ್ ಇಂದ ಅವರ ಮಕ್ಕಳು, ಸಹೋದರರು ಎಲ್ಲ ಸೇರಿ ಈ ಒಂದು ಅನ್ನದಾನ ಕಾರ್ಯಕ್ರಮ ಮಾಡ್ತಾರೆ. ತುಂಬಾ ಖುಷಿ, ಸಂತೋಷದಿಂದ ಹಬ್ಬದ ವಾತಾವರಣ ರೀತಿ ಜಾತ್ರೆಯ ಮುಖಾಂತರ ಒಂದು ಕಾರ್ಯ ನಡೀತದೆ. ದೇವರು ಇವ್ರಿಗೆ ಒಳ್ಳೆ ಒಂದು ಆಯುಸ್ಸು ಅಂತಸ್ತು ಕೊಳ್ಳಿ ಅಂತ ಭಗವಂತನ ಹತ್ರ ನಾನು ಕೇಳ್ಕೊಂತೀನಿ.
ನಮಸ್ಕಾರ ಎಲ್ಲ ಕರ್ನಾಟಕ ಜನಗಳಿಗೆಲ್ಲ. ಇವತ್ತು ಉರುಸ್ ಕಾರ್ಯಕ್ರಮ ಏನ್ ನಡೆದಿದೆ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ, ಅದ್ದೂರಿಯಾಗಿ ಸಾವಿರಾರು ಜನ ಅನ್ನದಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶೌಕತ್ ಅಲಿ ಶಾ ಅವರ ಆಶೀರ್ವಾದ ಪಡೆದಿದ್ದಾರೆ. ಇವತ್ತು ನಮ್ಮ ದೊಡ್ಡವರು ಗೌಸ್ ಖಾನ್ ಸಾಹೇಬ್ರು ತಾವು ನೋಡ್ತಿರ್ಬೋದು, ಇವತ್ತು ಸಾವಿರಾರು ಜನಕ್ಕೆ ಅನ್ನದಾನ ಕಾರ್ಯಕ್ರಮ ಇಕ್ಕೊಂಡಿದ್ರು. ಇದರಲ್ಲಿ ಕ್ಷೇತ್ರದ ಎಂ ಎಲ್ ಎ ಆದ ಶ್ರೀ ಗೋಪಾಲಯ್ಯನವರು, ನೆಲಮಂಗಲ ಎಂ ಎಲ್ ಎ ಆದ ಶ್ರೀ ಶ್ರೀನಿವಾಸ್ ಮೂರ್ತಿ ಅವರು, ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಅವರು, ಮತ್ತೆ I S officer Sridhar ಸಾಹೇಬ್ರು, ಮತ್ತೆ ಹಲವಾರು ಗಣ್ಯರು, ರಾಜಕಾರಣಿಗಳು ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ. ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ಒಳ್ಳೇದಾಗ್ಲಿ ಅಂತ ಆ ಶೌಕತ್ ಅಲಿ ಶಾ ಔಲಿ ಅಲ್ಲಾ ಹತ್ರ ನಾವು ಕೇಳ್ಕೊಂತೀವಿ. ಇಡೀ ರಾಜ್ಯದ ಜನಗಳಿಗೆ ಒಳ್ಳೇದಾಗ್ಲಿ, ನಮ್ ದೇಶಕ್ಕೆ ಒಳ್ಳೇದಾಗ್ಲಿ. ಎಲ್ಲರಿಗಿಂತ ಹೆಚ್ಚಾಗಿ ಈ ತರ ನಡವಳಿಕೆ ನಡೆಸ್ಕೊಟ್ಟಿರುವ ನಮ್ಮ ನಮ್ಮ ಮಾತ್ರ ಗುರುಗಳಾದ ನಮ್ ಗೌಸ್ ಖಾನ್ ಸಾಹೇಬ್ರು, ಜಿ ಕೆ ಮೋಟಾರ್ಸ್ ಮಾಲೀಕರು, ಮತ್ತೆ G H V star developer ಆದ ನಮ್ಮ ಅಚ್ಚುಮೆಚ್ಚಿನ ನಾಯಕ, ಗ- ನಮ್ಮ ಕಣ್ಮಣಿ, ಯುವ ಉದ್ಯಮಿ ನಮ್ಮ ಆಫೀಸ್ ಖಾನ್ ಸಾಹೇಬ್ರು ಮತ್ತೆ ವಿಜಯ್ ಕುಮಾರ್ ಸಾಹೇಬ್ರಿಗೆ ನಮ್ಮ ಹೃದಯದ ಆಳದಿಂದ ಅವ್ರಿಗೆ ಧನ್ಯವಾದ ಸಲ್ಲಿಸಬೇಕು. ತುಂಬಾ ಧನ್ಯವಾದ. ತಾವೆಲ್ಲರೂ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಇಡೀ ಕರ್ನಾಟಕ ಜನಗಳಿಗೆ ನಮ್ಮ ಉರುಸ್ ಕಾರ್ಯಕ್ರಮ ಹಬ್ಬದ ಶುಭಾಶಯಗಳು.